ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಚುನಾವಣೆಯಾಗಿ ಪರಿವರ್ತನೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತವಾಗಿ ಇವತ್ತು ಕರ್ನಾಟಕದ ವಿಧಾನ ಪರಿಷತ್ ಸದಸ್ಯರಾದಂತಹ ಸಂಬಂಧ ಶ್ರೀ ಲಖನ್ ಜಾರಕಿಹೊಳಿ ಅವರು ಸಂಖ್ಯೆ ಮೀಟಿಂಗ್ ಭೇಟಿ ನೀಡಿದ್ದಾರೆ ಈ ಚುನಾವಣೆಯ ಇದುವರೆಗಿನ ತಯಾರಿ ಮತ್ತೆ ಮುಂದೆ ತಾವು ಅಧಿಕಾರಕ್ಕೆ ಬಂದ ಮೇಲೆ ಏನೇನ್ ಮಾಡ್ತಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಕೊಡುಗೆ ಅಥವಾ ಜಾರಕಿಹೊಳಿ ಮಂತ್ರದ ಕೊಡುಗೆ ಈ ಜಿಲ್ಲೆಗೆ ಏನಿದೆ ಅಂತೇಳಿ ಅವರನ್ನ ಕೇಳ್ಕೊಡ್ಬಾರ ಎಲ್ಲ ಸಮಸ್ತ ಮತದಾರ ಬಾಂಧವರಿಗೆ ಹಾಗೂ ಹುಕ್ಕೇರಿ ತಾಲೂಕಿನ ಸಮಸ್ತ ಎಲ್ಲ ಗುರು ಹಿರಿಯರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಈಗಾಗಲೇ ತಮಗೆಲ್ಲ ಗೊತ್ತಿರೋ ವಿಷಯ ಅಂದರೆ ಇದೇ ಇಪ್ಪತ್ತೆಂಟು ತಾರೀಕು ರವಿವಾರ ಜರುಗುವ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ ಚುನಾವಣೆಯಲ್ಲಿ ಸತೀಶನ್ನ ಜಾರಕಿಹೊಳ ಅವರು ಅಣ್ಣಸಾಹೇಬ್ ಜೊಲ್ಲೆ ಅವರು ಬಾಲ್ಚಂದ್ ಜಾರಕಿಹೊಳ ಅವರು ಮತ್ತು ಇನ್ನೂ ಹಿರಿಯ ಸಹಕಾರ ರಂಗದ ದುರಂಗರು ಟೆನ್ ಮಾಡಿ ಅಭ್ಯರ್ಥಿಗಳ ಸ್ಪರ್ಧೆಗೊಳಿಸಿದ್ದಾರೆ ಹದಿನೈದು ಅಭ್ಯರ್ಥಿಗಳು ತಾವು ಹೆಚ್ಚಿನ ಮತಗಳಿಂದ ಅತಿ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಅವನಿಗೆ ಗೆಲ್ಲಿಸಿಕೊಡಬೇಕು ಅಭಿವೃದ್ಧಿಪರ ಈ ಪ್ಯಾನೆಲ್ ದಿ ಅಪ್ಪನಗೌಡ ಪಾಟೀಲ್ ಅವರ ಅಭಿವೃದ್ಧಿಪರ ಪ್ಯಾನೆಲ್ ಅಥವಾ ಒಂದು ಪ್ಯಾನೆಲ್ ಮಾಡಿ ಎಲ್ಲರಿಗೂ ತಾವು ಜಯ ಜಯ ಗಳಿಸ್ಕೊಡ್ಬೇಕು ಯಾಕಂದ್ರೆ ಈಗಾಗಲೇ ನೋಡಿದ್ರಿ ಈ ಮೂರು ತಿಂಗಳಲ್ಲಿ ಈ ಪ್ಯಾನೆಲ್ ಜಯಗೌಡ ಪಾಟೀಲ್ ಅವ್ರ ನೇತೃತ್ವದಲ್ಲಿ ಏನೋ ಒಂದು ಅಧಿಕಾರಕ್ಕೆ ಬಂತು ಅಧ್ಯಕ್ಷ ಆದಮೇಲೆ ಎಷ್ಟು ಮೂರು ಇವರು ಮೂವತ್ತು ವರ್ಷ ಮಾಡೋಂಥ ಕೆಲಸ ಬರೀ ಮೂರತ್ತು ತಿಂಗಳಾಗ ಮಾಡಿದರು ಈಗಿನ ಐದು ವರ್ಷ ನೀವು ಅಧಿಕಾರ ಕೊಟ್ಟರೆ ಇನ್ನೂ ಎಷ್ಟು ಅಭಿವೃದ್ಧಿ ಮಾಡ್ಬೋದು ಒಂದು ಟಿ ಸಿ ತುಂಬರ ಹೋಗ್ಬೇಕಾದ್ರೆ ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತಿತ್ತು ಆ ಸಮಸ್ಯೆ ಎಲ್ಲ ಪರಿಹಾರ ಮಾಡಲಿಕ್ಕೆ ಸತೀಶ್ ಅಣ್ಣ ಅವರು ಅನ್ನಾಶಾಬು ಜೊಲ್ಲೆ ಅವರು ಭಾಲ್ ಒಂದು ಟೊಂಕ ನಿಂತಿದ್ದಾರೆ ಅದಕ್ಕಾಗಿ ತಾವೆಲ್ಲ ಅಭಿವೃದ್ಧಿ ಪರ ಮತ ಹಾಕಬೇಕು ಮತ್ತು ಇದು ಪಕ್ಷ ಪಕ್ಷಾತೀತ ಮತ್ತು ಜಾತ್ಯಾತೀತ ಅದು ಯಾವುದೇ ಒಂದು ಜಾತಿ ಸೀಮಿತ ಅಲ್ಲ ಎಲ್ಲ ಸಮಾಜ ಬಾಂಧವರು ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಪ್ಯಾನೆಲ್ ಇದು ಲಿಂಗ ಸಮಾಜ ಇರ್ಬೋದು ಜೈನ ಸಮಾಜ ಮರಾಠ ಸಮಾಜ ಐಂದ ಸಮಾಜ ಎಲ್ಲ ಸಮಾಜ ಚಿಕ್ಕ ಚಿಕ್ಕ ಸಮಾಜದ್ದು ಎಲ್ಲರೂ ಕೂಡಿಸ್ಕೊ ಅಂತ ಹೋಗೋ ಸಮಾಜ ಈಗ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅದಕ್ಕೆ ಯಾರೂ ತಾವು ಕಿವಿ ಕೊಡಬಾರ್ದು ಅದೇ ಇಪ್ಪತ್ತೆಂಟು ಜರ್ವೇಶನಲ್ಲಿ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸಬೇಕು ಮತ್ತು ಈಗಾಗಲೇ ಸತೀಶ್ ಅವರು ಎಲ್ಲ ಸಮಾಜಕ್ಕೆ ಒಂದು ಅಭಿವೃದ್ಧಿ ಪಂಡತೆ ಎಲ್ಲರಿಗೂ ಘೋಷಣೆ ಮಾಡ್ತಾ ಇದ್ದಾರೆ ಈ ಈ ಥರ ಯಾವಾಗೂ ಆಗಿರೋಕ್ಕಲ್ಲ ಸಂಕೇಶ್ವರ ಭಾಗ ಅಥವಾ ಹುಕ್ಕೇರಿ ಭಾಗದಲ್ಲಿ ಅದನ್ನೆಲ್ಲ ತಾವು ಸತೀಶ್ ಉಪಯೋಗ ಮಾಡಿಕೊಂಡು ಅದನ್ನು ಒಳ್ಳೆ ಒಂದು ಕಾರ್ಯಕ್ಕೆ ತಮ್ಮ ಸಮುದಾಯ ಭವನ ಇರ್ಬೋದು ಮತ್ತೆ ಸ್ಮಶಾನ ಜಾಗ ಇರ್ಬೋದು ರೋಡ್ ಇರ್ಬೋದು ತಾವೆಲ್ಲಕ್ಕೂ ಅದನ್ನು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೊಂಡು ಹೆಚ್ಚಿನ ಮತಗಳಿಂದ ಹದಿನೈದು ಅಭ್ಯರ್ಥಿಗಳನ್ನು ತಾವು ಗೆಲ್ಲಿಸ್ಕೊಟ್ಟಿದ್ರೆ ಈಗ ಇದು ಕೆಲ ನೋಡಿದ್ರಿ ಸಂಕೇಶ್ವರ ಪ್ರಾಕ್ಟಿ ಅಥವಾ ಕೆ ಬಿದ್ದು ಹೆಂಗೆ ಮಾಡಿ ಹೋಗಿದ್ದರು ಆ ಥರ ಆಗಬಾರ್ದು ಮುಂದೆ ಅದು ಅಭಿವೃದ್ಧಿ ಆಗಬೇಕು ಯಾಕಂದರೆ ಈಗಾಗಲೇ ಮೊನ್ನೆ ಅಲ್ಲಿ ಟಿ ಸಿ ತರಲಿಕ್ಕೆ ದುಡ್ಡು ಇದ್ರಾಗಲ್ಲ ಅಂಥದ್ರಾಗ ಅವರು ಪಂಚಾಯತ್ ಬರ್ತಾ ದುಡ್ಡು ಐದು ಕೋಟಿ ಒಂದೇ ತಿಂ ಜಮಾ ಮಾಡಿ ಎಲ್ಲ ಟಿ ಸಿಗಳನ್ನ ತಂದು ಈಗಾಗಲೇ ನೂರು ಟಿ ಸಿ ಖರೀದಿ ಮಾಡಿ ಎಲ್ಲ ಕಡೆ ಟಿ ಸಿ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ ಮೊದಲು ಒಂದು ಟಿ ಸಿ ತೊಗೋಬೇಕಾದ್ರೆ ಎಷ್ಟೋ ಸಮಸ್ಯೆ ಆಕತ್ತೆ ಅದೆಲ್ಲ ಪರಿಹಾರ ಆಗಿದೆ ಇಂಥ ಮುಂದಿನ ದಿನದಲ್ಲಿ ಆ ಭಯದ ವಾತಾವರಣ ಹೋಗಿ ಒಂದ್ ಎಲ್ಲರಿಗೂ ಹುಕ್ಕೇರಿ ಭಾಗದ ಅಥವಾ ಸಂಕೇರ್ ಎಲ್ಲಾ ಈ ಕ್ಷೇತ್ರದ ಜನರಿಗೆ ಒಂದು ಸ್ವಾತಂತ್ರ್ಯ ಅಂತ ತಂದು ಕೊಡಬೇಕಂತ ಸತೀಶನವ್ರ ಅವರ ನೇತೃತ್ವದಲ್ಲಿ ಈ ಪ್ಯಾನೆಲ್ ಅಸ್ತಿತ್ವಕ್ಕೆ ಬಂದಿದೆ ದಿ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನೆಲ್ಗೆ ತಾವು ಅತಿ ಹೆಚ್ಚಿನ ಮತ ಕೊಟ್ಟು ಹದಿನೈದು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳೆಯಿಂದ ಬೆಳಕು ನಾವು ಒಂದು ಮಾತು ಕೇಳ್ತೀವಿ ಕಳೆದ ಹದಿನೈದು ದಿನಗಳಿಂದ ವೈಯಕ್ತಿಕವಾಗಿ ಜಾರಕಿಹೊಳಿ ಕುಟುಂಬದ ಮೇಲೆ ರಮೇಶ್ ಕತ್ತಿ ಅವರು ದಬ್ಬಾಳಿಕೆ ಒಂದು ಮಾತು ಅಥವಾ ಒಂದು ಗುಂಡಾಗಿರಿ ಮಾತು ಮತ್ತು ಅವರು ಬಂದು ಇಲ್ಲಿ ಲೂಟ್ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ ಅದ್ರ ಬಗ್ಗೆ ತಾವು ಜಾರಕಿಹೊಳಿ ಕುಟುಂಬದ ಪರವಾಗಿ ಅಥವಾ ತಾವು ವೈಯಕ್ತಿಕವಾಗಿ ಏನು ಹೇಳ್ತಿದ್ರು ನೋಡಿರಿ ಜಾರಕಿಹೊಳಿ ಕುಟುಂಬ ಅಂತ ಎಲ್ಲ ಜನರ ಪರವಾಗಿ ಹೇಳ್ತಾರೆ ಸಂಖೇಶ್ವರ ಭಾಗ ಜನ ಅದು ಹುಕ್ಕೇರಿ ತಾಲೂಕು ಜನ ಎಷ್ಟು ಕಷ್ಟ ಅನುಭವಿಸ್ತಾರೆ ಅವ್ರಿಗೆ ಗೊತ್ತಿದೆ ಅದಕ್ಕಾಗಿ ಮತದಾನ ಮಾಡೋ ಏನು ದಿನ ಅದೇ ಅದನ್ನೆಲ್ಲ ತಾವು ಹಿಂದಿಂದ ಈಗ ಮೂವತ್ತು ನಲ್ವತ್ತು ವರ್ಷದ ವಿಚಾರ ಮಾಡಿ ತಾವು ಜಾಗೃತ ಮತದ್ರಿ ಎಲ್ಲ ಒಂದು ಬುದ್ಧಿವಂತ ಮತದ್ರಿ ಅದನ್ನ ವಿಚಾರ ಮಾಡಿ ತಾವು ಮತ ಹಾಕಬೇಕು ಯಾರು ಗುಂಡಾಗಿರಿ ಮಾಡಿದರೆ ಯಾರಿಂದ ಭಯದ ವಾತಾವರಣ ನಿರ್ಮಾಣ ಇರ್ತದಿಲಿ ಎಷ್ಟೋ ಜನರಿಗೆ ಎಷ್ಟು ತಾಸು ಅವ್ರು ಕೊಟ್ಟಿದ್ದಾರೆ ಅವರೇ ನೋಡಿದಾರೆ ನಮ್ಮ ಗೋಕಾಕ್ ಭಾಗದಲ್ಲಿ ಅಥವಾ ಅರ್ಮ ಭಾಗದ ಯಮ್ಕುಂಬ ನೋಡ್ಬೋದು ಎಷ್ಟು ಅಭಿವೃದ್ಧಿ ಮಾಡಿದರೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾಯಿಲ್ಲ ಬರೀ ಹೊರಗಿನವ್ರು ಬಂದರು ಗುಂಡಾಗಿರ ಮಾಡೋದು ಗುಂಡಾಗಿರಿ ಅವರ ಅವ್ರ ಭಾಷೆ ನೋಡಿದ್ರಿ ನೀವು ಹೆಂಗೆ ಮಾತಾಡ್ತಾರ ಅವರ ಅದಕ್ಕಾಗಿ ತಾವೆಲ್ಲ ತಿಳಿದ ತಿಳಿದವ್ರು ಇದ್ರಿ ಎಲ್ಲ ಹಿರಿಯರಿದ್ರಿ ಎಲ್ಲ ಯುವಕರ ಇದ್ರಿ ತಾವು ಹೆಚ್ಚಿನ ಹೆಚ್ಚು ಮತ ಕೊಟ್ಟು ಇದು ಗುಂಡಾಗಿರಿ ಯಾವುದು ಇದಕ್ಕೆ ತಾವು ಯಾವುದೂ ಕಿವಿ ಕೊಡಲ್ಲ ಗುಂಡಾಗಿರಿ ಮಾಡೋ ಜನ ಅವರೇ ನಾವೇನಲ್ಲ ಅಭಿವೃದ್ಧಿ ಅಂತ ಹೇಳಿ ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಇವತ್ತೇನಂದ್ರೆ ಗೋಕಾಕ್ದವ್ರ್ ಬಂದು ನಮ್ಮ ಹುಕ್ಕೇರಿಗೆ ಬಂದು ಕೆಲಸ ಮಾಡುವಂಥದ್ದು ಏನು ಅವಶ್ಯಕತೆ ಇಲ್ಲ ನಮ್ಮ ತಾಲೂಕಿದೆ ನಾವು ನೋಡ್ಕೊತೀವಿ ಬೇರೆಯವರ ಸಂಘ ಸಂಸ್ಥೆಗಳಿಗೆ ಕೈ ಹಾಕೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಪ್ರಸಂಗ ಬಂದರೆ ಇವತ್ತು ಅವ್ರು ಹೇಳಿದ ಮಾತನ್ನು ಹೇಳ್ತೀನಿ ಅವರು ಕೈ ಕಾಲು ಬೇಕಾದರೆ ಕತ್ತರಿಸ್ತೀವಿ ಬಟ್ ನಮ್ಮ ಕ್ಷೇತ್ರಕ್ಕೆ ಬರ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ಇದ್ರ ಬಗ್ಗೆ ತಾವೇನು ಇರ್ತೀವಿ ನೋಡಿ ಅವ್ರು ಮಾತಾಡೋದು ಧರ್ತಿ ಅವ್ರು ಮಾತಾಡೋದು ಹೆಂಗೆ ಜನರ ಜೊತೆ ಬಿಹೇವಿಯರ್ ಮಾಡೋದು ಹೆಂಗೆ ಇದೆ ನೋಡಿ ಈಗ ನೋಡು ನಮ್ಮ ಜಾರಕಿಹೊಳಿ ಕುಟುಂಬ ಅದು ಜೊಲೆಯ ಕುಟುಂಬ ಅದು ಯಾರೂ ಇಲ್ಲಿ ಸ್ಪರ್ಧೆ ಮಾಡಿಲ್ಲ ಎಲ್ಲರೂ ಮಾ ಸ್ಪರ್ಧೆ ಮಾಡಿ ಹುಕ್ಕೇರಿ ತಾಲೂಕಿನ ಜನ ಎಲ್ಲ ಹಿರಿಯರುತ್ತಾರೆ ಹಾಂ ಅವರೇ ಸ್ಪರ್ಧೆ ಮಾಡಿದ್ದಾರೆ ಅಧಿಕಾರ ಚುಕ್ಕಾನೆ ಅವ್ರ ಕೈಯಾಗಿ ಕೊಟ್ಟು ನಾವು ಅವ್ರಿಗೆ ಸೊಸೈಟಿ ಕೊಟ್ಟು ಅವರಲ್ಲಿ ಇರೋದು ಇದನ್ನು ತೊಗೊಂಡು ಗೋಕಾಕ್ ಹೋಗಬೇಕು ನೀವೆಲ್ಲ ಅಲ್ಲೇ ಬಂದು ಎಲ್ಲ ಬರೆಸ್ಬೇಕು ಏನೂ ಇಲ್ಲ ಇಲ್ಲೇ ಹುಕ್ಕೇರಿಲ್ಲೇ ಇರ್ತದೆ ಹುಕ್ಕೇರಿಗೆ ನೀವು ಹೋಗೋದು ಎಲ್ಲಿ ಹೋಗಿ ಜರುತ್ತಿಲ್ಲ ಎಲ್ಲಿ ಹೋಗೋದು ಜರುತ್ತಿಲ್ಲ ಹುಕ್ಕೇರಿಗೆ ಹೋಗೋದು ಇದು ಬರೀ ಒಂದು ಮೊಬೈಲ್ ಮ್ಯಾಗೆ ನೀವು ಕೆಲಸ ಮಾಡಿಕೋದು ಈಗ ನೋಡಿದ್ರೆ ಈಗ ಮೂರು ತಿಂಗಳಾಗ ಎಷ್ಟು ಕೆಲಸ ಆಗ್ಯಾವ ಅದಕ್ಕಾಗಿ ಇವರು ಅಪಪ್ರಚಾರ ಮಾಡ್ತಾರೆ ಯಾಕಂದರೆ ಅವರೇ ನಿಲ್ಲಿಸ್ಯಾರ ನೋಡಿರಿ ಕ್ಯಾಂಡಿಡೇಟ್ ಈಗ ನಾವು ಅಗದಿ ಒಳ್ಳೆಯ ಒಂದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ನಿಲ್ಲಿಸಿದ್ರು ಎಲ್ಲ ಜನರಿಗೆ ಬೇಕಾದಂಥವ್ರು ಜನರಿಗೆ ಹತ್ತಿರ ಇರುವಂಥವ್ರನ್ನ ಅಭ್ಯರ್ಥಿ ಆಯ್ತು ಎಲ್ಲ ಸಮಾಜದ ಗುರು ಇರೋದು ಎಲ್ಲ ಆದ್ಯತೆ ಮೇರೆಗೆ ಅವ್ರು ನಿಲ್ಲಿಸಿದೆ ಅದಕ್ಕಾಗಿ ನೋಡಿ ಹುಕ್ಕೇರಿ ತಾಲೂಕಿನ ಇರ್ತಾರೆ ಎಲ್ಲರೂ ನೋಡಿರಿ ಒಳ್ಳೆ ಒಳ್ಳೆ ಅಭ್ಯರ್ಥಿ ಅವ್ರಿಗೆ ಹೆಚ್ಚಿನ ಹೆಚ್ಚು ಮತ ಹಾಕಿ ಅವ್ರಿಗೆ ಗೆಲ್ಲಿಸ್ಕೊಡ್ರಿ ಅಪ್ಪನಗಳು ಪಾಟೀಲ ಪಯ ಜಯ ಘೋಷಣೆ ಮಾಡಿ ತಮ್ಮ ಕೆಲಸ ಕಾರ್ಯಗಳನ್ನ ಬರೀ ಆ ಮೊಬೈಲ್ ಮುಖಾಂತರ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡಿ ಮಾಡಿಕೊಡ್ತಾರೆ ಸತೀಶ್ನವರು ಜೊಲ್ಲೆ ಅವರು ಅದಕ್ಕಾಗಿ ತ ದಯವಿಟ್ಟು ಅಂಥ ಅಪಪ್ರಚಾರಕ್ಕೆ ಅಂಥ ಪೊಳ್ಳು ಮಾತಕ್ಕೆ ಕಿವಿ ಕಿವಿಗೊಡಲ್ದ ಜನರ ಪರವಾಗಿ ಯಾರಿದ್ದಾರೋ ಅವ್ರಿಗೆ ಮತ ಹಾಕಿ ಎಲ್ಲರೂ ಹುಕ್ಕೇ ತಾಲೂಕು ಜನ ಅದಾರು ಅಭಿವೃದ್ಧಿ ಪರ ಇದ್ದಾರೋ ಯಾಕಂದ್ರೆ ಅಭಿವೃದ್ಧಿ ಪರ ನಾವು ಮತ ಹಾಕಿ ಅವ್ರು ಜಯ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳ್ಕೊಳ್ಳೋದು ಬೇಡ್ಕೊಂಡು ಅಭಿವೃದ್ಧಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡುವುದರ ಮೂಲಕವಾಗಿ ಅಪ್ಪನಗೌಡರ ಪಾಟೀಲ್ ಅವರ ಪೆನಲ್ನ ಹರಿಸ್ತಿರ್ಬೇಕಂತ ಹೇಳ್ತಾ ನಾವು ಯಾವುದೇ ಗುಂಡಾಗಿರಿಗೆ ಮಾಡ್ತಾ ಇದ್ದೀವಿ ಅಂತೇಳಿ ಏನು ಎದರಳಿಗಳು ಆರೋಪ ಮಾಡ್ತಾ ಇದ್ದಾರೆ ಅದನ್ನು ಸಂಪೂರ್ಣವಾಗಿ ಅಲ್ಲಿಗಳೋದು ಅಪ್ಪನಗೌಡರ ಪೆನಲ್ನ ಮೂಲಕ ಅಭಿವೃದ್ಧಿ ಅಂತ ಹೇಳಿದರೆ ಕ್ಯಾಮರಾವನ್ನು ಸುದರ್ಶನ್ ಜೊತೆ ಬಿ ಎಸ್ ಸರ್ ಬೆಳಗಾವಿ